ಕೈ ನೋವು.
ಹೌದಾ? ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my channel Ramya lifestyle Kannada vlogs. ನಾನು ರಮ್ಯಾ, ನನ್ನ ಜೊತೆ ಸಮೃದ್ಧಿ ಇದ್ದಾನೆ. ಇವತ್ತು ನಾವು ಆರತಿ ಉಕ್ಟಕ್ಕೆ ಹೋಗ್ತಾ ಇದ್ದೀವಿ, ಫುಲ್ ಫ್ಯಾಮಿಲಿ ಹೋಗ್ತಾ ಇದ್ದೀವಿ.
ನಿನ್ನ ವಾಯ್ಸ್ ಯಾಕೆ ಹಾಕಿದೆ?
ನನ್ನ ವಾಯ್ಸಿಗೆ ಏನೋ ಪ್ರಾಬ್ಲಮ್ ಆಗಿದೆ, ಏನಾಗಿದೆ ಅಂತ ಗೊತ್ತಾಗ್ತಿಲ್ಲ. ಹಸ್ಬೆಂಡ್ ಬಂದರು, ನೋಡ್ತಾ ಇದ್ದೀವಿ. ಹೇಳ್ರಿ.
ಹಾಯ್.
ಅಪ್ಪ ಅಮ್ಮನ್ನ ಪಿಕ್ ಮಾಡಿ ಆರತಿ ಉಕ್ಟಕ್ಕೆ ರೀಚ್ ಆಗಿದ್ದೀವಿ. ದೇವಸ್ಥಾನ ಹತ್ರ ಬಂದಿದ್ದೀವಿ. ತುಂಬಾ ರಶ್ ಇತ್ತು ದೇವಸ್ಥಾನ. ಆದರೆ ನಾವು ಬಂದಿದ್ದೇ ಲೇಟ್ ಆಯ್ತು ಅನ್ಸುತ್ತೆ. ನಾವು ಬೇರೆ ಟೈಮಲ್ಲೆಲ್ಲ ಒಂದು 8 o'clock ಹಂಗೆಲ್ಲ ರೀಚ್ ಆಗಿರ್ತಿದ್ವಿ. ಹಾಗಾಗಿ ತುಂಬ ರಶ್ ಅನ್ನಿಸ್ತಿರ್ಲಿಲ್ಲ ನಮ್ಗೆ. ನಾವು ರೀಚ್ ಆದಾಗ ಆಲ್ರೆಡಿ 12 o'clock ಆಗಿತ್ತು. ಹಾಗಾಗಿ ತುಂಬ ಜನ ಇದ್ರು, ತುಂಬ ರಶ್ ಇತ್ತು. ತುಂಬ ಜನ ಎಲ್ಲ ಇಲ್ಲೇ ಹೊರಗಡೆನೆ ಪೂಜೆ ಮಾಡ್ಕೋತಾರೆ. ಹಾಗೆ ಕೋಳಿ ಕುಯ್ಯೋರು, ಹಾಗೆ ಕುರಿ ಕುಯ್ಯೋರು ಇಲ್ಲೇ ತೀರ್ಥ ಹಾಕೊಂಡು ದೇವಸ್ಥಾನದ ಮುಂದೆ ಮಾಡ್ಕೋತಾರೆ. ನೋಡ್ತಾ ಇದ್ದೀರಾ ದೇವಸ್ಥಾನದ ಮುಂದೆ ಮಾಡ್ತಾ ಇರೋದು. ದೇವಸ್ಥಾನನ ಫ್ರಂಟಿಂದ ನೋಡ್ತಾ ಇದ್ದೀರಾ. ನಾನು ದೇವರನ್ನ ತೋರಿಸಿಲ್ಲ, ಪದೇ ಪದೇ ತೋರ್ಸೋದ್ ಬೇಡ ಅಂತ ನಾನು 2-3 ಸತಿ ದೇವರನ್ನ ತೋರಿಸಿದ್ದೀನಿ. ಹಾಗೇನೆ ಕ್ಯೂ ಅಲ್ಲಿ ನಿಂತ್ಕೊಂಡು ದೇವರ ದರ್ಶನವನ್ನ ಮುಗಿಸ್ಕೊಂಡು ಈಗ ಈ ಕಡೆ ತಡೆ ಓಡ್ಸಕ್ಕೆ ಅಂತ ಬಂದಿದ್ದೀವಿ. ಇಲ್ಲಿ ಒಂದು ಕೆರೆ ತರ ಮಾಡ್ಕೊಂಡಿದ್ದಾರೆ, ಇಲ್ಲಿ ನೀರ್ ಹರಿಯತ್ತೆ, ಇಲ್ಲೇನೆ ಎಲ್ರಿಗೂ ತಡೆ ಹೊಡಿತಾರೆ. ತುಂಬಾನೇ ರಶ್ ಇತ್ತು, ಅದಕ್ಕೂ ಕೂಡ ತುಂಬಾ ವೆಯ್ಟ್ ಮಾಡಿ ನಾವು ತಡೆ ಎಲ್ಲ ಓಡಿಸ್ಕೊಂಡು ಹೊರಟಿದೀವಿ ಈಗ ವಾಪಸ್ಸು. ಸಮ್ಮು ಅಲ್ಲಿ ಹೋದಾಗ ಏನಾದ್ರೂ ತಗೊಂತಾನೆ ಆಟ ಸಾಮಾನು. ಹಾಗೆ ಟಾಯ್ದು ಹಾವು ತಗೊಂಡಿದ್ದಾನೆ. ಅಮ್ಮಂಗೆ ಹಾವಂದ್ರೆ ತುಂಬಾನೇ ಭಯ. ಕಾರಲ್ಲಿ ತುಂಬಾ ಅಮ್ಮಂಗೆ ಎದುರಿಸ್ಕೊಂಡ್ ಬರ್ತಾನೆ, ಏನೆಲ್ಲ ಮಾಡ್ತಾನಂತ ನೋಡ್ತಾ ಹೋಗಿ.
ತೋರ್ಸು ಕ್ಯಾಮ್ರಾಗೆ.
ಆಚೆ ಈಚೆ ಇದ್ದ ಹಂಗಾದ್ರೆ. ಇರು, ಇರು.
ಕೊಡು ಕೊಡು.
ಇರು, ಇರು.
ಏಯ್, ಸಾಕು ಸಾಕು ಆಯ್ತು. ಅಳ ಅಳ ಅಳ. ಕೋಪಿಷ್ಟ ಅವ ಕೈ ಮುರಿದೋಯ್ತು ನೋಡಿ. ಇದು ಹಾವು ತಗೊಂಡಿದ್ದಾನೆ ಅಮ್ಮ, ಹಾವು ತಗೊಂಡಿದ್ದಾನೆ. ಅಮ್ಮಮ್ಮಂಗೆ ಹೆಂಗೆ ಎದುರಿಸೋದು? ಎದುರಿಸು ಅಮ್ಮಮ್ಮ. ಕ್ಯಾಮ್ರಾಗ್ ತೋರ್ಸು, ಕ್ಯಾಮ್ರಾಗ್ ತೋರ್ಸು ಅಪ್ಪು, ಕ್ಯಾಮ್ರಾಗ್ ತೋರ್ಸು, ತೋರ್ಸು ಚಿನ್ನಿ. ಅಯ್ಯೋ ಸಮ್ಮ ರೀ, ಇಳಿಸ್ರಿ ಅವನ್ನ ಕಾರಿಂದ. ಅಮ್ಮಂಗೆ ಇಳ್ಸಕ್ ಬರ್ತಾನೆ.
ಏ, ಕ್ಯಾಮ್ರಾ ತೋರ್ಸು.
ಕ್ಯಾಮ್ರಾಗ್ ತೋರ್ಸು ಅಂತ ಹೇಳ್ತಾ ಇದೀನಿ. ಅವ್ನಿಗೆ ಎಷ್ಟು ಕೇಳಿದ್ರೆ ಕೇಳಿಸ್ಕೊಳಲ್ಲ.
ನೀಟಾಗಿ ಹಿಂಗೆ ತೋರ್ಸು ಹಿಂಗೆ.
ತೋರ್ಸೋದು ಹೆಂಗಿದೆ ಅಂತ.
ತೋರ್ಸಲ್ಲ
ಏನು ತಗೊಳಲ್ಲ ಅಂತ ಹೇಳಿದ್ದ, ಹಂಗೂನು ಹಾವು ತಗೊಂಡವನೆ. ಹಾವು ತಗೊಂಡು ನಮ್ಮಮ್ಮಂಗೆ ಎದುರಿಸ್ತವನೆ ನೋಡಿ. ಹಾವು ಹಂಗೈತೆ.
ಬೆಳಗ್ಗೆ ಅದಕ್ಕೆ ಬಾಕ್ಸ್ ತಗೊಂಡನೆ ಹಾವು ಮುಚ್ಚಕ್ಕೆ.
ಅದು ಉಲ್ಟಾ ಮಾಡ್ತೋರ್ಸು. ಅದಕ್ಕೆ ಮೂತಿನೂ ಇಲ್ಲ, ಕಣ್ಣು ಇಲ್ಲ, ಏನಿಲ್ಲ ಪಾಪ ಅದಕ್ಕೆ.
ಐತೆ.
ಫುಲ್ ತೋರ್ಸು.
ಇಷ್ಟದ ಆ ಥರ.
ಬೆಂಗಳೂರು ಮೈಸೂರು ಹೈವೇಯಲ್ಲಿ ಬರ್ತಾಯಿದ್ದೀವಿ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ವ್ಯೂ, ತುಂಬ ಚೆನ್ನಾಗಿ ಅನಿಸುತ್ತೆ. ನಾವೆಲ್ಲೋ ಬೇರೆ ಕಡೆ ಟ್ರಾವೆಲ್ ಮಾಡ್ತಾಯಿದ್ದೀವಿ ಅಂತ ಅನಿಸುತ್ತೆ, ಆ ಥರ ಫೀಲ್ ಕೊಡುತ್ತೆ. ತುಂಬಾ ಚೆನ್ನಾಗಿದೆ. ವೆಹಿಕಲ್ಸು ತುಂಬ ಜಾಸ್ತಿ ಆಗಿದೆ ಈಗ ಬೆಂಗಳೂರು ಮೈಸೂರು ಹೈವೇಲಿ ಓಡಾಡೋದು. ಒಂಥರ ತುಂಬಾ ಚೆನ್ನಾಗಿ ಅನಿಸುತ್ತೆ. ತುಂಬ ಸ್ಪೀಡಾಗಿ ಬೇಗನೆ ರೀಚ್ ಆಗ್ಬೋದು ನಾವು. ಶ್ರೀರಂಗಪಟ್ಟಣ ಹೋಗೋವರೆಗೂ ಯಾವುದೇ ಟೋಲ್ ಇಲ್ಲ, ಮೋಸ್ಟ್ಲಿ ಮಂಡ್ಯ ಹತ್ರ ಇದೆ ಅನಿಸುತ್ತೆ. ನಾವು ಹೋಗಿಲ್ಲ ಬ್ಯಾಂಗ್ಳೂರು ಸೈಡು, ತುಂಬ ದಿನ ಆಯಿತು. ಆದರೆ ನಾವು ಶ್ರೀರಂಗಪಟ್ಟಣ ಸೈಡ್ ಹೋಗೋಕ್ಕೆ, ಮದ್ದೂರು ಕಡೆ ಆ ಕಡೆ ಎಲ್ಲ ಹೋಗೋಕ್ಕೆ ತುಂಬಾ ಈಸಿ ಅನಿಸುತ್ತೆ, ತುಂಬ ಬೇಗ ನಾವು ರೀಚ್ ಆಗ್ಬೋದು. ಹಾಗೆಯೇ ಅಮ್ಮನ ಮನೆಗೆ ಹೋಗಿದ್ವಿ. ಅಮ್ಮನ ಮನೇಲಿ ಹಾಗೆಯೇ ಟೈಮ್ ಪಾಸ್ ಮಾಡಬೇಕಿತ್ತು. ಬರೀ TV ನೋಡ್ತಾ ಇರ್ತಾನೆ, ಇಲ್ಲ ಫೋನ್ ನೋಡ್ತಾ ಇರ್ತಾನೆ. ಅವನಿಗೂ ಏನಾರು ಟೈಮ್ ಪಾಸ್ ಮಾಡಿಸೋದು ಅಂತ ಹೇಳಿ ಪೇಪರ್ ಕ್ರಾಫ್ಟ್ ಮಾಡ್ಸೋಣ ಅಂತ ಹೇಳಿ ಮಾಡಿಸ್ತಾ ಇದ್ದೆ. ನಾನು, ಸಮ್ಮು, ಅಪ್ಪ ಮೂರು ಜನ ಸೇರಿಕೊಂಡು. ಅಪ್ಪಂಗೆ ಏನೇನು ಮಾಡೋಕ್ಕೆ ಬರುತ್ತೆ ಅಪ್ಪ ಹೇಳ್ಕೊಡ್ತಾಯಿದ್ರು, ನನಗೇನೇನು ಮಾಡೋಕ್ಕೆ ಬರುತ್ತೆ ಅದನ್ನು ನಾನು ಹೇಳ್ಕೊಡ್ತಾಯಿದ್ದೆ. ನಾನು ಹೇಳ್ಕೊಡ್ತೀನಿ, ನಿಮ್ಮ ಸ್ಕೂಲಲ್ಲಿ ಹೋಗಿ ಮಾಡಿ ತೋರಿಸು ಆಯಿತಾ ಅಂತ ಹೇಳ್ತಿದ್ದೆ ಕ್ರಾಫ್ಟ್ ಮ್ಯಾಮ್ಗೆ. ತುಂಬ ಖುಷಿ ಖುಷಿಯಾಗಿ ಅವನಿಗೆ ಕ್ರಾಫ್ಟೆಲ್ಲ ತುಂಬ ಇಷ್ಟ ಆಗುತ್ತೆ, ಡ್ರಾಯಿಂಗು ಕ್ರಾಫ್ಟು ಎಲ್ಲ ನನ್ನ ಜೊತೆ ಸೇರಿಕೊಂಡು ಮಾಡ್ತಾನೆ. ನಾನು ಮೊರ ಮತ್ತು ಬುಟ್ಟಿ ಅದೆಲ್ಲ ಹೇಳ್ಕೊಟ್ಟೆ. ಅಪ್ಪ ಶರ್ಟು ಪ್ಯಾಂಟು ಎಲ್ಲ ಪೇಪರ್ ಕ್ರಾಫ್ಟಲ್ಲಿ ಮಾಡೋದನ್ನ ಅಪ್ಪ ಹೇಳ್ಕೊಡ್ತಾಯಿದ್ರು. ಅವನು ಸಮ್ಮು ಬೋಟ್ ಮಾಡ್ತಾನೆ. ಹಾಗೆಯೇ ಅವನು ಬೇರೆ ಬೇರೆ ಥರ ಎಲ್ಲ ನಮಗೆ ಗೊತ್ತಿಲ್ಲದಿರೋದನ್ನ ಅವನು ಹೇಳ್ಕೊಡ್ತಾಯಿದ್ದ, ನಾನು ಅವನಿಗೆ ಹೇಳ್ಕೊಡ್ತಾಯಿದ್ದೆ, ಅಪ್ಪ ಹೇಳ್ಕೊಡ್ತಾಯಿದ್ರು. ಮೂರೂ ಜನ ಸೇರ್ಕೊಂಡು ಮಾತಾಡಿಕೊಂಡು ಅಮ್ಮ ಅಡುಗೆ ಮಾಡ್ತಾಯಿದ್ರು. ಊಟಕ್ಕೆ ಬರೋಕ್ಕೆ ಹೇಳಿದರು, ಊಟಕ್ಕೆ ಹೋಗಿದ್ವಿ. ಅಮ್ಮ ಅಡುಗೆ ಮಾಡ್ತಾಯಿದ್ರು, ಹಂಗಾಗಿ ಅಮ್ಮ ಕಂಡಿಲ್ಲ. ನಾವು ಮೂರು ಜನ ಸೇರ್ಕೊಂಡು ಟೈಮ್ ಪಾಸ್ ಮಾಡಲಿಕ್ಕೆ ಕ್ರಾಫ್ಟನ್ನು ಮಾಡ್ತಾಯಿದ್ವಿ. ಒಂಥರ ತುಂಬಾ ಚೆನ್ನಾಗಿ ಅನಿಸುತ್ತೆ. ಅಪ್ಪ ನಮಗೆ ಜಾಸ್ತಿ ಸಿಗೋದಿಲ್ಲ, ಶಾಪಲ್ಲೇ ಇರ್ತಾರೆ, ಬೆಳಗ್ಗೆ ಹೋದರೆ ರಾತ್ರಿ ಬರೋದು. ಹಾಗಾಗಿ ಅಪ್ಪನ ಜೊತೆ ಸೇರ್ಕೊಂಡು ನಾವು ಮಾಡ್ತಿದ್ದೀವಿ ಅಂದರೆ ನಮಗೆ ತುಂಬಾ ಖುಷಿಯಾಗುತ್ತೆ, ಅಪ್ಪನ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೋದು ಅನ್ನೋದಕ್ಕೋಸ್ಕರ. ಹಾಗೆಯೇ ಸಮ್ಮೂರು ತುಂಬ ಖುಷಿ ಪಡ್ತಾನೆ, ತಾತ ತಾತ ಅಂತ. ನಮ್ಮ ಮನೇಲಿ ಅಪ್ಪನೂ ಹಾಗೇನೆ, ನನ್ನ ಹಸ್ಬೆಂಡ್ ಕೂಡ ಹಾಗೇನೆ. ಬೆಳಗ್ಗೆ ಇಬ್ರದ್ದು ಶಾಪು ಬಿಸ್ನೆಸ್ ಆಗಿರೋದ್ರಿಂದ ಬೆಳಗ್ಗೆ ಹೊರಟ್ರೆ ಅವ್ರು ರಾತ್ರಿನೂ ನಮ್ಮ ಕೈಗೆ ಸಿಗೋದು. ಹಾಗಾಗಿ ಅವ್ರು ಯಾವಾಗ ನಮಗೆ ಸಿಗ್ತಾರೆ ಆವಾಗ ಅವ್ರ ಜೊತೆ ನಾವು ಟೈಮ್ ಸ್ಪೆಂಡ್ ಮಾಡೋದನ್ನ ತುಂಬಾ ಖುಷಿ ಪಡ್ತೀವಿ. ನನ್ನ ತಮ್ಮಂದು ಹಾಗೆಲ್ಲ, ಅವನು ವರ್ಕ್ ಮಾಡ್ತಾ ಇರೋದ್ರಿಂದ ಅವನದು ಕೆಲಸ ಮುಗಿಸ್ಕೊಂಡಾಗ ನಮ್ಮ ಜೊತೆ ಬರೋದು, ಇರೋದು, ಟೈಮ್ ಸ್ಪೆಂಡ್ ಮಾಡೋದು ಆ ಥರ ಎಲ್ಲ ಮಾಡ್ತಾನೆ. ಹಾಗಾಗಿ ನಮಗೆ ಅವನದು ಅಷ್ಟು ಅನಿಸಲ್ಲ, ಮತ್ತು ಅವನು ಫ್ರೆಂಡ್ಸ್ ಜೊತೆ ಓಡಾಡೋದು ಆ ಥರ ಎಲ್ಲ ಇರುತ್ತಲ್ಲ. ಅಪ್ಪ ನನ್ನ ಹಸ್ಬೆಂಡ್ ಕೈಗೆ ಸಿಕ್ಬಿಟ್ರಂತೂ ನಾವು ತುಂಬಾ ಖುಷಿ ಪಡ್ತೀವಿ. ನೋಡ್ತಾ ಇದ್ದೀರಾ, ಮೂರು ಜನ ಕ್ರಾಫ್ಟ್ ಮಾಡ್ತಾಯಿದ್ದೀವಿ. ಸಮ್ಮುಗಂತೂ ಅಲ್ಲಿ ನೋಡಿ ಮೊರ ಮಾಡೋದು, ಅದ್ರಲ್ಲಿ ಪೇಪರ್ ಹಾಕ್ಕೊಂಡು ಮೊರ ಕೇರ್ತೀವಲ್ಲ ನಾವು, ಹಾಗೆ ಮಾಡೋದು. ಬುಟ್ಟಿಗೆಲ್ಲ ಪೇಪರ್ ಕಟ್ ಮಾಡಿ ಮಾಡಿ ತುಂಬಿಸೋದು. ಹಾಗೆಯೇ ಕುಂಕುಮದ ಭರಣಿ ಮಾಡಿದ್ದೀವಿ, ಶರ್ಟು ಪ್ಯಾಂಟು ಎಲ್ಲ ಮಾಡಿದ್ದೀವಿ. ತುಂಬಾ ಚೆನ್ನಾಗಿ ಅನ್ನಿಸ್ತಾಯಿತ್ತು. ನಾನು ಇಲ್ಲಿ ಒಂದು 2-3 ದಿನದ ವೀಡಿಯೋನ ಕಂಟಿನ್ಯೂಸ್ ಆಗಿ ಹಾಕಿದ್ದೀನಿ. ನಾನು ಇನ್ನೂ ಹುಷಾರಾಗಿಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ. ಮುಂದೆ ವೀಡಿಯೋಸಲ್ಲಿ ನೋಡಿ ಹೇಳ್ತೀನಿ. ಒಂದು 2 ಸಲ ಡಾಕ್ಟ್ರಿಗೆ ತೋರಿಸಿದಾಯಿತು, ಒಂದು 2 ಡೋಸೇಜ್ ಮೆಡಿಸನ್ನು ತೊಗೊಂಡಿದ್ದಾಯಿತು. ಮತ್ತೆ ಕೂಡ ಡಾಕ್ಟ್ರಿಗೆ ನಾನು ತೋರಿಸ್ಬೇಕು, ಮತ್ತೆ ಏನಾಗಿದೆ ಅಂತ ಹೇಳ್ತೀನಿ. ಮಲ್ಕೋ ಹೋಗಮ್ಮ ಅಂತ ಹೇಳಿ ನಾನು ಕೆಲಸ ಮಾಡ್ಕೋತಾ ಇರ್ತೀನಿ, ನೈಟು ಲೇಟ್ ಆಗುತ್ತೆ ಅಂತ ಹೇಳಿ. ಇವನು ನೋಡಿ ಬೆಡ್ಶೀಟೆಲ್ಲ ಹೊಚ್ಕೊಂಡು ಫೋನ್ ನೋಡ್ತಾ ಇದ್ದಾನೆ. ಅವ್ನು ಬರೀ ಫೋನ್ ನೋಡಿದರೆ ನಂಗೆ ಗೊತ್ತಾಗ್ತಾ ಇರಲಿಲ್ಲ, ಅವನಿಗೆ ಗೊತ್ತಿಲ್ದಂಗೆ ಟಾರ್ಚ್ ಚೆನ್ನಾಗಿ ಹೋಗಿದೆ. ನಾನು ಇದೇನು ಬೆಳಕಿದೆಯಲ್ಲ ಅಂತ ಬಂದು ಅವ್ರ ಅಪ್ಪಂಗೆ ತೋರ್ಸೋಣ ಅಂತ ವೀಡಿಯೋ ಮಾಡಿದೆ. ಹಾಗೆ ನಿಮ್ಮ ಜೊತೆ ಕೂಡ ಶೇರ್ ಮಾಡಿದ್ದೀನಿ. ಹಬ್ಬ ಆಗಿ ಒಂದು 2-3 ದಿನ ಆಗಿತ್ತು. ಒಡೆ ಇಟ್ಟಿತ್ತು, ಎಲ್ರಿಗೂ ಒಡೆ ಹಾಕ್ಕೊಟ್ಟಿದ್ದೆ. ಆ ಹಸ್ಬೆಂಡ್ನ ಕೇಳಿದ್ದಕ್ಕೆ ಬೇಡ, ನಾನು ಒಡೆ ತಿನ್ನಲ್ಲ, 2-3 ದಿನ ಆಗಿದೆ ಅಲ್ಲ ಅಂತಂದರು. ಆಯ್ತಂತ ಬೇಡ ಅಂತ ಬಿಟ್ಟೆ. ಅವ್ರಿಗೆ ಊಟ ಹಾಕ್ಕೊಟ್ಟೆ. ಊಟ ಲೇಟಾಗಿತ್ತು, ಅವ್ರ ಆಫೀಸಿಂದ ಬಂದಿದ್ದು. ಊಟ ಹಾಕ್ಕೊಟ್ಟು ನಾವು ಮಲ್ಕೊಳ್ಳೋಕ್ಕೆ ಹೋದ್ವಿ. ಅವ್ರೇನು ಮಾಡಿದ್ದಾರೆ, ಹಪ್ಳ ಕಂಡಿದೆ, ಹಪ್ಳ ಆದರೂ ಹಾಕೋಣ ಅಂತ ಹೇಳಿ ಸ್ಟೌವನ್ನು ಆನಲ್ಲಿಟ್ಟು ಮರ್ತುಬಿಟ್ಟು TV ನೋಡ್ತಾ ಕೂತ್ಬಿಟ್ಟಿದ್ದಾರೆ. ಅದು ಹೊಗೆ ಬರೋಕ್ಕೆ ಶುರು ಆಗಿದೆ. ಮನೆಯೆಲ್ಲ ಹೊಗೆ ಆಗ್ತಿದೆಯಲ್ಲ ಅಂತ ಹೊಗೆ ನೋಡಿದ್ದಾರೆ, ಬೆಂಕಿ ಹತ್ಕೊಬಿಟ್ಟಿದೆ. ತಕ್ಷಣ ನೀರು ಹಾಕೋಣ ಅಂತ ಯೋಚನೆ ಮಾಡಿದ್ದಾರೆ. ಆಮೇಲೆ ಬೇಡ ಅಂತ ಹೇಳಿ ನನ್ನ ಎಬ್ಬರಿಸಿ ಕರೆಸಿದ್ದಾರೆ. ಆಗ ನಾನು ನೋಡ್ತೀನಿ ಬೆಂಕಿ ಹತ್ಕೊಬಿಟ್ಟಿದೆ, ಏನು ಮಾಡೋದಂತ ಗೊತ್ತಾಗ್ತಾ ಇಲ್ಲ, ನೀರು ಹಾಕೋ ಹಾಗಿಲ್ಲ. ಅದಾದಮೇಲೆ ಯೋಚನೆ ಬಂದಿದ್ದು ಬಟ್ಟೆ ಒದ್ದೆ ಮಾಡಿ ಹಾಕೋಣ ಅಂತ ಹಾಕಿದ್ವಿ. ಬೆಂಕಿ ಆರೋಯ್ತು. ಅದಾದ್ಮೇಲೆ ತಕ್ಷಣಕ್ಕೆ ಬಟ್ಟೆ ತಕ್ಕೊಳ್ಳಿ, ಇಲ್ಲಾಂದರೆ ಬಟ್ಟೆಲಿರೋ ನೀರು ಎಣ್ಣೆಗೆ ಬಿದ್ದರೆ ಎಣ್ಣೆ ಸಿಡಿಯುತ್ತೆ. ಅಕಸ್ಮಾತ್ ನೀರು ಹಾಕಿದ್ರೆ ಅಡುಗೆ ಮನೆ ಫುಲ್ಲು ಸಿಡ್ದು, ಅವರಿಗೂ ಸಿಡ್ದು, ಅಡುಗೆ ಮನೆ ಫುಲ್ಲು ಗಲೀಜಾಗೋದು, ಅವರಿಗೂ ಕೂಡ ಎಣ್ಣೆ ಸಿಡ್ದು ಪ್ರಾಬ್ಲಮ್ ಆಗೋದು. ಇದು ಅಯೋಧ್ಯೆಯ ರಾಮ ಮಂದಿರದ ಶ್ರೀರಾಮನ ಪ್ರತಿಷ್ಠಾಪನೆಯ ದಿನದ ವಿಡಿಯೋ. ಆ್ಯಕ್ಚುಲಿ ಬೆಳಗ್ಗೆ ಬೇಗ ಹಸ್ಬೆಂಡ್ ಪೂಜೆ ಮಾಡಿ ಹೋಗಿದ್ರು, ಹೂವೆಲ್ಲ ತೆಗೆದು ಹೂವು ಹಾಕಿ ಪೂಜೆ ಮಾಡಿ ಹೋಗಿದ್ರು. ನಾನು ಅಂದ್ಕೊಂಡೆ, ನಾನು ದೇವರನ್ನ ಪ್ರತಿಷ್ಠಾಪನೆ ಮಾಡ್ತಾರಲ್ಲ, 12:15ರಿಂದ 12:45ವರೆಗೂ ಟೈಮ್ ಇತ್ತಲ್ಲ, ಆ ಟೈಮಲ್ಲಿ ನಾನು ಇನ್ನೂ ಒಂದ್ಸಲಿ ಪೂಜೆ ಮಾಡೋಣ ಅಂತ ಹೇಳಿ ನಾನು ಪೂಜೆ ಮಾಡ್ತಾ ಇದ್ದೀನಿ. ಹಾಗೆಯೇ ಟಿವಿಲಿ ಪೂಜೆ ಬರ್ತಾ ಇದೆ, ಅದನ್ನು ಕೂಡ ನೋಡ್ತಾ ಇದ್ದೀವಿ. ಸಮ್ಮು ರಜಾ ಹಾಕಿದ್ದ, ಇಲ್ಲ ನಾನು ನೋಡಬೇಕು, ಅದನ್ನು ಟಿವಿಲಿ ನೋಡಬೇಕು ಪ್ಲೀಸ್ ಅಂತ ಹೇಳಿ ರಜಾ ಹಾಕಿದ್ದ. ಅವನು ಕೂಡ ನೋಡ್ತಾ ಇದ್ದಾನೆ. ತುಂಬ ಖುಷಿ ಆಯಿತು ದೇವರನ್ನು ನೋಡಿ, ದೇವರ ಅಲಂಕಾರನ ನೋಡಿ ತುಂಬಾ ಖುಷಿ ಆಯಿತು. ದೇವಸ್ಥಾನ, ದೇವರು, ದೇವರ ಅಲಂಕಾರ ಎಲ್ಲ ನೋಡಿ ತುಂಬಾ ಖುಷಿ ಆಯಿತು. ಹಾಗೆಯೇ ನಾವು ಆ ಟೈಮಲ್ಲಿ ಮಹಾಮಂಗಳಾರತಿ ಮಾಡಿ ಅಕ್ಷತೆಯನ್ನು ತಲೆಗೆ ಹಾಕೋತೀವಿ. ಅವನು ಕೂಡ ಸಮು ಕೂಡ ಪೂಜೆ ಮಾಡಿ ಅಕ್ಷತೆಯನ್ನು ತಲೆಗೆ ಹಾಕೋತಾನೆ.
ಹಾಗೇನೆ ನಮ್ಮ ಮೈಸೂರಿನಲ್ಲಿ ಪ್ರತಿ ಏರಿಯಾಗಳಲ್ಲಿ, ಪ್ರತಿ ಬೀದಿಗಳಲ್ಲಿ ರಾಮನನ್ನು ಕೂರಿಸಿ ಪಾನಕ, ನೀರು ಮಜ್ಜಿಗೆ, ಹೆಸರುಬೇಳೆ ಹಾಗೆ ಪ್ರಸಾದಗಳನ್ನು, ಅನ್ನಪ್ರಸಾದವನ್ನು ಮಾಡಿಸಿ ಜನರಿಗೆ ಪ್ರಸಾದವಾಗಿ ನೀಡಿದ್ದಾರೆ. ತುಂಬ ಕಡೆಗಳಲ್ಲಿ ನಮಗೇನೆ ಮಧ್ಯಾಹ್ನ ಒಂದೆರಡು ಕಡೆ ಪ್ರಸಾದ ಬಂದಿತ್ತು, ರಾತ್ರಿ ಒಂದು ಕಡೆ ಪ್ರಸಾದ ಬಂದಿತ್ತು. ನಮ್ಮ ಮೈಸೂರಿನಲ್ಲಿ ತುಂಬಾ ಜೋರಾಗಿ ರಾಮನ ಪ್ರತಿಷ್ಠಾಪನೆಯನ್ನ ಆಚರಣೆ ಮಾಡಿದ್ದಾರೆ. ತುಂಬಾನೇ ಖುಷಿ ಅನ್ಸುತ್ತೆ. ಹಸ್ಬೆಂಡ್ ಶಾಪ್ ಹತ್ರ ಕೊಟ್ಟಿರೋ ಪ್ರಸಾದನ ಮನೆಗೆ ತಂದಿದ್ದಾರೆ. ಮನೆಗೂ ಕೂಡ ಪ್ರಸಾದ ಮತ್ತು ತುಂಬಾನೇ ಖುಷಿ ಅನಿಸ್ತು ನಮಗೆ.
ಹೇಳು ಏನಕ್ಕೆ ಅಂತ.
ಅದು ಹಳೆ ಹಳೆ ಮೀಟಿಂದ ಮಾಡಿರ್ತಾರೆ ಅದಕ್ಕೆ.
ಹಳೆ ಮೀಟಿಂದ ಮಾಡಿರ್ತಾರಂತೆ. ನೋಡಕ್ ಮಾತ್ರ ಜಲ್ ಸುರ್ಸ್ಕೊಂಡು ನೋಡ್ತಾ ಇರ್ತಾನೆ KFC ಚಿಕನ್ನ. ನೀನು ತಿನ್ನಲ್ವಾ ಅಂತ ಅಂದಿದ್ದಕ್ಕೆ, ಇಲ್ಲ ಅದು ಹಳೆ ಮೀಟ್ ಮಾಡಕ್ ಮಾಡಿರ್ತಾರೆ, ನಿಂಗೆ ಗೊತ್ತಿಲ್ವಾ, ನಾನು ಅದು ತಿನ್ನಲ್ಲ, ಬೇಕಾಗಿಲ್ಲ ಅಂದ್ರು. ಅದಕ್ಕೆ ಮುಚ್ಕೊಟ್ಟು ಹೋದ ಇದು. ಅದಕ್ಕೆ ಹಿಂಗೆ ಬಾಯಿ ಮುಚ್ಕೋತಾ ಇರೋದು ಅವನು. ನನಗೆ ಹಿಂಸೆ ಕೊಡ್ತಿದ್ದಾನೆ. ನನಗೇನು 400-500 ರುಪೀಸ್ ಏನು ಜಾಸ್ತಿ ಆಗಿಲ್ಲ. ನಾನೇನು ಇವ್ನಿಗೇನು ಕೊಡ್ಸೋದಿಲ್ಲ. ಹಿಂಗೆ ರೀಲ್ಸಲ್ಲಿ ನೋಡ್ತಾ ಇದ್ದೆ KFC ಚಿಕನ್ನ. ಅದಕ್ಕೆ ತಿಂತ್ಯಾ ನಿಂಗೆ ಇಷ್ಟನಾ ಅಂತ ಕೇಳಿದ್ದಕ್ಕೆ, <laughs> ನಿಂಗೆ ಇಷ್ಟನಾ ಅಂತ ಕೇಳಿದ್ದಕ್ಕೆ ಹಿಂಗೆ ಹೇಳ್ತಾ ಇದ್ದಾನೆ.
ಇಲ್ಲ ಇಲ್ಲ.
ಅಯೋಧ್ಯೆಯ ರಾಮ ಮಂದಿರದ ರಾಮನ ಪ್ರತಿಷ್ಠಾಪನೆಯ ದಿನ ಸಂಜೆ ಮನೆ ಮುಂದೆ ದೀಪ ಹಚ್ಚಲಿಕ್ಕೆ ಹೇಳಿದ್ರು. ಅಕ್ಷತೆ ಕೊಟ್ಟಾಗ ದೇವಸ್ಥಾನದ ಫೋಟೋ ಅಕ್ಷತೆಯನ್ನ ತಂದು ಕೊಟ್ಟಿದ್ರಲ್ಲ, ಅವ್ರು ಹೇಳಿದ್ರು ಮನೆ ಮುಂದೆ ದೀಪವನ್ನ ಹಚ್ಚಿ ಅಂತ ಹೇಳಿ. ಹಾಗೇನೆ ನಾನು ರಂಗೋಲಿಯನ್ನ ಹಾಕಿ ಮನೆ ಮುಂದೆ ದೀಪವನ್ನು ಕೂಡ ಹಚ್ಚಿದ್ದೀನಿ. ನಾನು ಇವತ್ತು ರಂಗೋಲಿಗೆ ಯೂಸ್ ಮಾಡಿರೋದೆಲ್ಲ ನಾನು ಎಕ್ಸಿಬಿಷನ್ ಇಂದ ತಂದಿದ್ನಲ್ಲ, ನಾನು ನಿಮಗೆ ತೋರಿಸಿಲ್ಲ, ಬರೀ ಅದು ಹೇಗಿದೆ ಅನ್ನೋದನ್ನ ತೋರಿಸಿದ್ದೆ. ಅದನ್ನ ರಂಗೋಲಿಯಲ್ಲಿ ಯೂಸ್ ಮಾಡಿದ್ರೆ ಯಾವ ತರ ಕಾಣಿಸುತ್ತೆ ಅನ್ನೋದನ್ನ ತೋರಿಸಿರ್ಲಿಲ್ಲ. ಹಾಗಾಗಿ ನಾನು ಈ ಸಲ ಎಕ್ಸಿಬಿಷನ್ ಇಂದ ಯಾವ್ಯಾವ್ದೆಲ್ಲ ತಂದಿದ್ದೆ ಅದನ್ನೆಲ್ಲ ಯೂಸ್ ಮಾಡ್ಕೊಂಡು ರಂಗೋಲಿಯನ್ನ ಹಾಕಿದ್ದೀನಿ. ತುಂಬಾನೇ ಚೆನ್ನಾಗಿ ಬಂದಿತ್ತು, ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇತ್ತು. ಫಸ್ಟು ಇದು ಪಾದ, ವಿಷ್ಣು ಪಾದ ಅಂತ ಹೇಳ್ತಾರೆ, ಕೃಷ್ಣನ ಪಾದ, ಯಾವುದೇ ಪಾದ ಆಗ್ಲಿ ಆ ಹೊಸ್ಲು ಮೇಲೆ ಹಾಕಕ್ಕೆ ನಾನು ತುಂಬಾನೇ ಹುಡುಕ್ತಿದ್ದೆ. ಹಾಗಾಗಿ ನಂಗೆ ತುಂಬಾನೇ ಇಷ್ಟ ಆಗಿ ಸಿಕ್ತು. ಹಾಗೇನೆ ಸ್ವಸ್ತಿಕ್ ಕೂಡ ತುಂಬಾನೇ ಚೆನ್ನಾಗಿದೆ. ಇದು ಎರಡು ನವಿಲ್ದು, ಇದು ದೊಡ್ಡ ಸೈಜ್ ಅಲ್ಲಿ ಬರುತ್ತೆ, 50 ರುಪೀಸ್ ಒನ್ ಪೀಸ್ ಅಂತ ಹೇಳಿದ್ರು, ತಗೊಂಡೆ. ಇದು ಮಧ್ಯ ಫ್ಲವರ್ ಹಾಕಿದೀನಲ್ಲ, ಅದು ಕೂಡ 50 ರುಪೀಸ್ ಪರ್ ಪೀಸ್ ಅಂತ ಹೇಳಿದ್ರು. ಗ್ರೀನ್ ಅಲ್ಲಿ ಫ್ಲವರ್ ಹಾಕಿದೀನಲ್ಲ, ಅದೊಂಥರ ತುಂಬಾನೇ ಖುಷಿ ಆಯ್ತು. 50 ರುಪೀಸ್ಗೆ 3 ಪೀಸಸ್. ಅದು ತುಂಬಾನೇ ಚೆನ್ನಾಗಿ ಬಂದಿತ್ತು, ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಹಾಗೇನೆ ಸ್ವಲ್ಪ ಪಟಾಕಿಯನ್ನ ಹೊಡೆದು ಆ ದಿನವನ್ನ ಕಂಪ್ಲೀಟ್ ಮಾಡಿದೀವಿ.
ನೀವು ಶ್ರೀರಾಮನ ಪ್ರತಿಷ್ಠಾಪನೆಯ ದಿನ ಹೇಗೆಲ್ಲ ಆಚರಣೆ ಮಾಡಿದ್ರೆ ಅಂತ ಕಮೆಂಟ್ ಮಾಡಿ ತಿಳಿಸಿ.
ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಖುಷಿ ಖುಷಿಯಾಗಿರಿ. ನಮಸ್ಕಾರ.